ಇನ್ನು ಕೈ ನಾಯಕರಿಗೆ ನಿಗಮ ಮಂಡಳಿ ನೇಮಕವೂ ಕೂಡ ಕಗ್ಗಂಟಾಗಿದೆ. ನಿಗಮ ಮಂಡಳಿ ನೇಮಕದಲ್ಲಿ ಬಹಳ ಮುಖ್ಯವಾಗಿ ಅಧ್ಯಕ್ಷ ಉಪಾಧ್ಯಕ್ಷರ ನೇಮಕ ಸಂಬಂಧ ಮಹತ್ವದ ಸಭೆಗಳು. ಇನ್ನು ಸುರ್ಜೇವಾಲಾ ಜೊತೆ CM DCM ಸಮಾಲೋಚನೆಯನ್ನು ಕೂಡ ನಡೆಸಿದ್ದಾರೆ. ಖಾಲಿ ಇರುವ ನಿಗಮ ಮಂಡಳಿ ನೇಮಕ ಸಂಬಂಧ ಈಗ ಚರ್ಚೆಯನ್ನು ಮಾಡಿ ನಿಗಮ ಮಂಡಳಿ ನೇಮಕ ಬಗ್ಗೆ 3-4 ದಿನಗಳಲ್ಲಿ ಆದೇಶ ಕೊಡುವಂತಹ ಸಾಧ್ಯತೆ ಕೂಡ ಇಲ್ಲಿ ಕಂಡು ಬರ್ತಾ ಇದೆ. ಯಾಕಂದರೆ ಒಂದಾದ್ಮೇಲೆ ಒಂದು ಟೆನ್ಷನ್ಗಳು ರಾಜ್ಯ ಕಾಂಗ್ರೆಸ್ ಪಾಳ್ಯದಲ್ಲಿ ಕೇಳಿ ಬರ್ತಾ ಇದ್ದಾವೆ. ಒಂದು ಕಡೆ CM ಬದಲಾವಣೆ ಆಗ್ತಾರೆ, KPCC ಅಧ್ಯಕ್ಷರು ಬದಲಾವಣೆ ಆಗ್ತಾರೆ, ಸಂಪುಟ ಸರ್ಜರಿ ಆಗ್ತದೆ, ಖಾಲಿ ಇರುವಂಥ 4 MLC ಸ್ಥಾನವನ್ನು ಭರ್ತಿ ಮಾಡುವಂಥ ವಿಚಾರ. ಅದ್ರ ಜೊತೆಗೆ ಈಗ ನಿಗಮ ಮಂಡಳಿ ನೇಮಕ ಸಂಬಂಧ ಅಧ್ಯಕ್ಷರು ಮತ್ತು ಈಗ ಉಪಾಧ್ಯಕ್ಷರ ನೇಮಕ ಮಾಡುವ ವಿಚಾರಕ್ಕೆ ಸಂಬಂಧಪಟ್ಟಾಗೆ 3-4 ದಿನಗಳಲ್ಲಿ ಆದೇಶ ಬರುವಂಥ ಸಾಧ್ಯತೆ ಇದೆ. ಆಲ್ರೆಡಿ 6 ದಿನ ಶಾಸಕರ ಜೊತೆ, 3 ದಿನ ಸಚಿವರ ಜೊತೆ ಸಭೆಯನ್ನು ಮಾಡಿದರು. ಈಗ ಸಚಿವರ ಕಾರ್ಯವೈಖರಿಯ ಒಂದು ರಿಪೋರ್ಟ್ ಕೂಡ ಈಗಾಗಲೇ ಕಾಂಗ್ರೆಸ್ ಹೈಕಮಾಂಡ್ಗೆ ತಲುಪಿದೆ, ಕಾಂಗ್ರೆಸ್ ಹೈಕಮಾಂಡ್ ಅಂಗಳಕ್ಕೆ ಕೂಡ ತಲುಪಿದೆ. ಸುರ್ಜೇವಾಲಾ ಎಲ್ಲವನ್ನೂ ಸಮಾಲೋಚನೆಯನ್ನು ನಡೆಸಿದ್ದಾರೆ. ಆದರೆ ಶಾಸಕರು ಆಲ್ರೆಡಿ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ರು, ಸಚಿವರ ಮೇಲೆ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ರು. ಸಚಿವರ ಕಾರ್ಯವೈಖರಿ ಬಗ್ಗೆನೂ ಗರಮಾಗಿದ್ದಾರೆ ಸುರ್ಜೇವಾಲಾ. ಮತ್ತು ಸಚಿವರಿಗೆ ಸ್ವಲ್ಪ ತಿದ್ದಿ ಬುದ್ಧಿ ಹೇಳಿ, ಒಂದಿಷ್ಟು ಮದ್ದಾರಿಯುವಂಥ ಕೆಲಸ ಮಾಡಿ, ಸಚಿವರು ಶಾಸಕರ ಜೊತೆ ಒಂದು ಒಡನಾಟವನ್ನು ಕಲ್ಪಿಸಿಕೊಡಿ, ಆ ಜವಾಬ್ದಾರಿಯನ್ನು ಈಗ CM DCM ಹೆಗಲಿಗೆ ಸುರ್ಜೇವಾಲಾ ಹಾಕಿದ್ದಾರೆ. ಸುರ್ಜೇವಾಲಾ ಜೊತೆ CM DCM ಸಮಾಲೋಚನೆ ಮಾಡಿದ್ದಾರೆ. ಖಾಲಿ ಇರುವ ನಿಗಮ ಮಂಡಳಿಗಳು ಈಗ ಭರ್ತಿಯಾಗುವಂಥ ಸಾಧ್ಯತೆ ಇದೆ. ನಿಗಮ ಮಂಡಳಿ ನೇಮಕ ಬಗ್ಗೆ ಈಗಾಗಲೇ ಸಮಿತಿ ಕೂಡ ರಚನೆಯಾಗಿದೆ. ಕಾರ್ಯಕರ್ತರನ್ನು ನೇಮಿಸುವ ಸಂಬಂಧ ಕೂಡ ಪಟ್ಟಿ ಕೂಡ ಈಗಾಗಲೇ ರೆಡಿಯಾಗಿದೆ. ಇನ್ನು ಆಕಾಂಕ್ಷಿಗಳ ಪಟ್ಟಿ ರೆಡಿ ಇದ್ದರೂ ಆಯ್ಕೆ ಫೈನಲ್ ಆಗಿಲ್ಲ. ಸುರ್ಜೇವಾಲಾ ಸಭೆ ಬಳಿಕ ಪಟ್ಟಿ ಬಹುತೇಕ ಅಂತಿಮ ಆಗುವಂತಹ ಸಾಧ್ಯತೆಗಳು ಕೂಡ ಇಲ್ಲಿ ಕಂಡು ಬರ್ತಾ ಇದ್ದಾವೆ. ಯಾಕಂದರೆ ಈಗ ಸದ್ಯಕ್ಕೆ ಯಾವುದೇ ರೀತಿಯಾದಂತಹ ಬದಲಾವಣೆ ದೃಷ್ಟಿಕೋನದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಚಿಂತನೆ ನಡೆಸ್ತಾ ಇಲ್ಲ. ಯಾಕಂದರೆ ಈಗ ಬಿಹಾರ ಎಲೆಕ್ಷನ್ ಇರೋದ್ರಿಂದ ಸಹಜವಾಗಿ ಆ ಕಡೆ ಕಾನ್ಸಂಟ್ರೇಷನ್ ಮಾಡ್ತಾ ಇದೆ. ಬಿಹಾರ ಎಲೆಕ್ಷನನ್ನು ಹೇಗಾದರೂ ಮಾಡಿ ಗೆಲ್ಲಬೇಕು ಅನ್ನುವಂತಹ ಒಂದಿಷ್ಟು ನಿಟ್ಟಿನಲ್ಲಿ ಸರ್ಕಾರ ಈಗ ಚಿಂತನೆಯನ್ನು ಮಾಡ್ತಾ ಇದೆ. ಬಿಹಾರ ಎಲೆಕ್ಷನ್ನಲ್ಲಿ ಅಹಿಂದ ಮತಗಳನ್ನು ಸೆಳೆಯಲಿಕ್ಕೆ ಸಿದ್ದರಾಮಯ್ಯನವ್ರನ್ನ ಅಸ್ತ್ರವನ್ನಾಗಿ ಹೈಕಮಾಂಡ್ ಈಗ ಬಳಸ್ಕೊಳ್ತಾ ಇದೆ. ಹಾಗಾಗಿ ಸದ್ಯಕ್ಕೆ ಯಾವುದೇ ರೀತಿಯಾದಂತಹ ಬದಲಾವಣೆಯ ಮಾತುಗಳು ಈಗ ಕೇಳಿ ಬರ್ತಾ ಇದ್ದಾವೆ.